Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಅಮ್ಮನ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಸಕಲ ಸೌಭಾಗ್ಯಗಳು ದೊರೆಯುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಸಿರಿ ಸಂಪತ್ತು ಅನ್ನುವಂಥದ್ದು ತಾಂಡವಾಡುತ್ತೆ. ಇನ್ನೇನು ನಮಗೆ ಅಕ್ಷಯ ತೃತೀಯ ಅನ್ನುವಂಥದ್ದು ಬರ್ತಾ ಇದೆ. ಆವತ್ತಿನ ದಿವಸ ನೀವು ಮನೆಯಲ್ಲಿ ಸರಳವಾಗಿ ಈ ರೀತಿ ಒಂದು ಅಕ್ಷಯ ಪಾತ್ರೆಯನ್ನು ತಯಾರಿಯನ್ನು ಮಾಡಿಕೊಂಡು ಅದಕ್ಕೆ ಈ ವಸ್ತುಗಳನ್ನು ಹಾಕೋದ್ರಿಂದ ನಿಮಗೆ ನಿಮ್ಮ ಮನೆಯಲ್ಲಿ ದವಸ ಧಾನ್ಯ, ಒಂದು ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಅನ್ನುವಂಥದ್ದು ಇರುತ್ತೆ. ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ದವಸ ಧಾನ್ಯ, ಚಿನ್ನ ಬೆಳ್ಳಿಯ ಕೊರತೆ ಅನ್ನುವಂಥದ್ದು ಆಗೋದಿಲ್ಲ. ಹಾಗಾಗಿ ಬನ್ನಿ, ಯಾವ ರೀತಿಯಾಗಿ ನಾವು ಅಕ್ಷಯ ಪಾತ್ರೆಯನ್ನು ತೆಗೆದುಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಮತ್ತು ಯಾವ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು ಅನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ನೀವು ಅಕ್ಷಯ ಪಾತ್ರೆಯನ್ನು ಸಹ ಮಾಡಿಕೊಂಡು ಅದರ ಜೊತೆಯಲ್ಲಿ ಕೂಡ ಮಂತ್ರವನ್ನು ಹೇಳ್ಕೊಳ್ಬಹುದು. ಇಲ್ಲ ಅಂತಂದರೆ ನೀವು ಅಕ್ಷಯ ಪಾತ್ರೆಯನ್ನು ಮಾಡಿಕೊಂಡು ನಾನು ಹೇಳುವಂಥ ಒಂದು ಸರಳ ಮಂತ್ರವನ್ನು ನೀವು ನಿಮಿತ್ತವಾಗಿ, ಅಂದರೆ ಇಷ್ಟು ದಿನಗಳ ಕಾಲ ಅಂಥೇಳಿ ಒಂದು ಮಂತ್ರಗಳಿರುತ್ತೆ. ಆ ಮಂತ್ರವನ್ನು ಹೇಳ್ಕೊಂಡಾಗ ಅದರ ಶಕ್ತಿ ಅನ್ನುವಂಥದ್ದು ದುಪ್ಪಟ್ಟಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಅಕ್ಷಯ ಪಾತ್ರೆನ ಯಾವ ದಿನದಂದು ತಯಾರಿಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಮಗೆ ಅಕ್ಷಯ ಪಾತ್ರೆಯನ್ನು ನಾವು ಭಾನುವಾರ ದಿವಸ ತಯಾರಿಯನ್ನು ಮಾಡ್ಕೊಳ್ಬೇಕು. ನಮಗೆ ಅವತ್ತಿನ ದಿವಸ ಅಮಾವಾಸ್ಯೆ ಇರುವಂಥದ್ದು. ಹಾಗಾಗಿ ಪೂರ್ಣ ಪ್ರಮಾಣದ ಅಮಾವಾಸ್ಯೆ ನಮಗೆ 27ನೇ ತಾರೀಕು ಬಂದಿರುವಂಥದ್ದು. ಹಾಗಾಗಿ ಅವತ್ತಿನ ದಿವಸ ನಾವು ಈ ಒಂದು ಅಕ್ಷಯ ಪಾತ್ರೆಯನ್ನು ತಯಾರಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾವ ರೀತಿಯಾಗಿ ತಯಾರಿಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೀವು ಮಣ್ಣಿಂದ ಅಥವಾ ಹಿತ್ತಾಳೆಯ ಒಂದು ಪಾತ್ರೆಯನ್ನು ತೆಗೆದುಕೊಳ್ಬೇಕು. ಚೊಂಬಾಗಿರಬಹುದು, ಒಂದು ರೀತಿಯಾಗಿ ಶೇಪ್ ಯಾವುದೇ ರೀತಿ ಇದ್ರೂ ಏನೂ ತೊಂದರೆ ಇಲ್ಲ. ನೋಡಿ, ಮೊದಲಿಗೆ ನೀವು ಅಕ್ಷಯ ಪಾತ್ರೆಯ ಒಂದು ಸುತ್ತಲೂ ನೀವು ಮಣ್ಣಿಂದ ತೆಗೆದುಕೊಂಡ್ರೆ ಅದಕ್ಕೆ ಅರಿಶಿಣವನ್ನು ಬಳಕೊಳ್ಬೇಕು. ತಾಮ್ರದ ಅಥವಾ ಚೆಂಬು ಅಥವಾ ಏನಾನ ಒಂದು ವಸ್ತುವನ್ನು ತೆಗೆದುಕೊಂಡು ಅದಕ್ಕೆ ಶ್ರೀ ಅಥವಾ ಸ್ವಸ್ತಿಕನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಸ್ವಸ್ತಿಕ್ ಬರೆದ ನಂತರದಲ್ಲಿ ನೀವು ಅದರ ಒಳಗಡೆಗೆ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಅಕ್ಷತೆಯನ್ನು ಹಾಕ್ಕೊಂಡು ನಿಮಗೆ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಒಂದು 5 ವಸ್ತುಗಳನ್ನು ಹಾಕ್ಕೊಳ್ಬೇಕಾಗತ್ತೆ. ಏನು ಅಂತಂದರೆ ಗೋಮತಿ ಚಕ್ರ, ಶಂಕು ಮತ್ತು ಕವಡೆಗಳು, ಗೋಮತಿ ಚಕ್ರ, ತಿರ್ಗಾ ಮತ್ತು ನೀವು ತಾವರೆಯ ಬೀಜ, ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕೋಬೇಕು, ಸ್ವಲ್ಪ ಅದಕ್ಕೆ ಜಾವದ ಪೌಡರನ್ನು ಹಾಕ್ಕೊಳ್ಬೇಕಾಗುತ್ತೆ. ಈ ವಸ್ತುಗಳನ್ನೆಲ್ಲ ಹಾಕಿದ ತದನಂತರದಲ್ಲಿ ನಿಮಗೆ ಎಷ್ಟು ಹಣ ಸಾಧ್ಯ ಇದೆ ನಿಮ್ಮ ಕೈಯಲ್ಲಿ, 101 ರೂಪಾಯಿ ಆಗಿರ್ಬೋದು, 501 ರೂಪಾಯಿ ಆಗಿರ್ಬೋದು, ಈ ರೀತಿಯಾಗಿ ನೀವು ಹಣವನ್ನು ಹಾಕ್ಕೊಳ್ಬೇಕು. ಅದರ ಜೊತೆಯಲ್ಲಿ ನೀವು ಒಂದು ಬೆಳ್ಳಿಯ ವಸ್ತುವನ್ನು ಏನಾದರೂ ಆಗಿರ್ಬೋದು, ನಿಮ್ಮ ಕೈಯಲ್ಲಿ ಒಂದು ಬೆಳ್ಳಿ ಕಾಯಿನ್ ಇದ್ದರೂ ಹಾಕ್ಬೋದು, ಇಲ್ಲ ಬೆಳ್ಳಿ ರಿಂಗ್ ಇದ್ದರೂ ಹಾಕ್ಬೋದು. ಬೆಳ್ಳಿಯ ಸಂಬಂಧಪಟ್ಟಿರುವಂಥ ಯಾವುದೇ ಒಂದು ವಸ್ತುವನ್ನು ಸಹ ನೀವು ಹಾಕೋಬಹುದು. ಕೆಲವೊಬ್ಬರು ಅಕ್ಷಯ ತೃತೀಯ ದಿವಸ ಚಿನ್ನ ಬೆಳ್ಳಿಯನ್ನು ಖರೀದಿಯನ್ನು ಮಾಡುವಂಥದ್ದು ರೂಢಿ ಮಾಡ್ಕೊಂಡಿರ್ತಾರೆ. ಅಂತಹವರು ನೀವು ನೀವು ಏನು ಹೊಸದಾದ ವಸ್ತುವನ್ನು ತಂದಿರ್ತೀರ ಅದನ್ನು ಸಹ ಇದರ ಒಳಗಡೆಗೆ ನೀವು ಹಾಕಿ ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ಮತ್ತು ನಿಮ್ಮ ಮನೇಲಿ ಬೆಳ್ಳಿ ಸಾಮಾನು ಏನಾನ ಇದ್ದರೆ ನೀವು ಹೊಸದಾಗಿ ತಂದಿದ್ದರೆ ಹಾಕ್ಬೋದು. ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಇರೋ ಅಂಥದ್ದನ್ನೇ ನೀವು ಆ ತಾಯಿಯಲ್ಲಿ ಈ ಬರೋ ವರ್ಷ ನನಗೆ ಇನ್ನೂ ದುಪ್ಪಟ್ಟಾಗಲಿ ಅಂಥೇಳಿ ನೀವು ಕೇಳಿಕೊಂಡು ಬೆಳ್ಳಿ ಅಥವಾ ಚಿನ್ನದ್ದಾದರೆ ಮೂಗುತಿ ಆಗಿರ್ಬೋದು, ಉಂಗುರ ಆಗಿರ್ಬೋದು, ಓಲೆ ಆಗಿರ್ಬೋದು, ನಿಮ್ಮ ಶಕ್ತಿ ಅನುಸಾರವಾಗಿ ನೀವು ಇದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಇದನ್ನು ಹಾಕ್ಕೊಂಡು ನೀವು ಬೆಳಿಗ್ಗೆ ಇದನ್ನು ನಾವು ಪೂಜೆಯನ್ನು ಮಾಡುವಂಥದ್ದು ಬೆಳಿಗ್ಗೆ 7:30 ಒಳಗಾಗಿ 4:30 ಮೇಲ್ಪಟ್ಟು ಈ ಒಂದು ಒಳಗಿನ ಸಂದರ್ಭದಲ್ಲಿ ನೀವು ಪೂಜೆಯನ್ನು ಸಲ್ಲಿಸ್ಕೋಬೇಕಾಗತ್ತೆ. ಬೆಳಗ್ಗೆ 4:30ಯಿಂದ 5:30 ಒಳಗಡೆ ಮಾಡಿಕೊಂಡ್ರು ತುಂಬ ಅಂದರೆ ತುಂಬ ಒಳ್ಳೆಯದು. ಕೆಲವೊಬ್ಬರಿಗೆ ಲೇಟ್ ನೈಟ್ ಮಲಗ್ತಾ ಇರ್ತಾರಲ್ಲ, ಅಂಥವ್ರು 7:30 ಒಳಗಡೆ ಇಲ್ಲ ಅಂತಂದರೆ ನೀವು ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಅನ್ನೋವಂಥವ್ರು ನೀವು ಸಂಜೆ 5:30ಯಿಂದ 6 ಒಳಗಡೆಗೆ ಈ ಒಂದು ಅಕ್ಷಯ ಪಾತ್ರೆಯನ್ನು ಸಿದ್ಧತೆಯನ್ನು ಮಾಡಿಕೊಂಡು ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬಹುದಾಗಿದೆ. ಕೆಲವೊಬ್ಬರು ಸೈಟ್ ತಗೊಳ್ಬೇಕು, ಮನೆ ತೆಗೆದುಕೊಳ್ಬೇಕು ಅನ್ನೋವಂಥವ್ರು ಒಂದು ಬಿಳೆ ಹಾಳೆಯಲ್ಲಿ ತೆಗೆದುಕೊಂಡು ಅದರಲ್ಲಿ ನೀವು ಹಸಿರು, ಹಸಿರು ಅಂದರೆ ಕುಬೇರನ ಒಂದು ಬಣ್ಣವಾಗುತ್ತೆ. ಹಾಗಾಗಿ ನೀವು ಹಸಿರು ಒಂದು ಕೆಚ್ ಪೆನ್ನಿಂದ ನೀವು ಆಸ್ತಿ ಏನಾನ ತೆಗೆದುಕೊಳ್ಬೇಕು ಅಂದ್ಕೊಂಡಿದ್ರೆ, ಮನೆ ತೆಗೆದುಕೊಳ್ಬೇಕಂದ್ರೆ ನೀವು ಕೋರಿಕೆಯನ್ನು ತಾಯಿ ಆ ಒಂದು ದೇವರ ಮುಂದೆ ಕೇಳ್ಕೊಳ್ಬೇಕು. ಆ ಒಂದು ವೈಟ್ ಪೇಪರಲ್ಲಿ ಮನೆಯನ್ನು ತೆಗೆದುಕೊಳ್ಬೇಕಾಗಿದ್ದರೆ ಮನೆಯ ತೆಗೆದುಕೊಳ್ತಾ ಇದ್ದೀವಿ ನಾವು ಅಂತೇಳಿ, ತೆಗೊಂಡಿದ್ದೀವಿ ಅಥವಾ ತೆಗೆದುಕೊಳ್ತಾ ಇದ್ದೀವಿ ಅಂಥೇಳಿ ನಿನ್ನ ಆಶೀರ್ವಾದ ಅದಕ್ಕೆ ಸಂಪೂರ್ಣವಾಗಿರಲಿ ಅಂಥೇಳಿ ನೀವು ಆ ದೇವರಲ್ಲಿ ಕೇಳಿಕೊಂಡು ಬರೆದು ಅದನ್ನು ಚೌಕಾಕೃತಿಯಲ್ಲಿ ನಾವು ಮಡಿಸ್ಕೊಳ್ಬೇಕಾಗತ್ತೆ. ಮಡಿಸ್ಕೊಂಡು ಆ ಒಂದು ಅಕ್ಷಯ ಪಾತ್ರೆಯ ಮೇಲೆ ಇಟ್ಟು ನೀವು ಕುಬೇರ ಲಕ್ಷ್ಮಿಯನ್ನು ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕಾಗುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮಿಯ ಅನುಗ್ರಹದ ಜೊತೆಗೆ ನಮಗೆ ಕುಬೇರನ ಅನುಗ್ರಹ ಸಹ ಬೇಕಾಗುತ್ತೆ. ನೀವು ಈ ಒಂದು ಏನು ಈ ಒಂದು ಅಕ್ಷಯ ಪಾತ್ರೆಯನ್ನು ಸಿದ್ಧತೆಯನ್ನು ಮಾಡ್ಕೊಡ್ತೀರಿ, ಕೆಳಗಡೆಗೆ ಸ್ವಲ್ಪ ನೀರನ್ನು ಚಿಮುಕಿಸಿ ಅಷ್ಟದಳ ಪದ್ಮವನ್ನು ಹಾಕ್ಕೊಳ್ಬೇಕು. ಅಷ್ಟದಳ ಪದ್ಮದ ಮೇಲೆ ಈ ಒಂದು ನೀವು ಏನು ಹಿತ್ತಾಳೆ ಅಥವಾ ಮಣ್ಣಿನ ಪಾತ್ರೆಯನ್ನು ರೆಡಿ ಮಾಡ್ಕೊಂಡಿರ್ತೀರೋ ಅದರ ಮೇಲೆ ಇಡಬೇಕು. ಇಟ್ಟು ನೀವು ಸ್ವಲ್ಪ ಅದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಕಡ್ಡಿ ಕರ್ಪೂರ ಗಂಧದಿಂದ ಅಲಂಕಾರವನ್ನು ಮಾಡ್ಕೊಳ್ಬೇಕು. ಯಥಾಶಕ್ತಿ ನಿಮ್ಮ ಮನೆಯಲ್ಲಿ ಯಾವ ಬಣ್ಣದ ಹೂವಿದ್ರೂ ಸಹ ನಡೆಯುತ್ತೆ. ಆ ಬಣ್ಣದ ಹೂವನ್ನು ಇಟ್ಟು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಲಕ್ಷ್ಮೀ ಕುಬೇರನ ಆಹ್ವಾನೆಯನ್ನು ಮಾಡಬೇಕು. ನಮ್ಮ ಮನೆಗೆ ದವಸ ಧಾನ್ಯ ಮತ್ತು ಧನ ಕನಕ ನಮ್ಮ ಮನೇಲಿ ಎಲ್ಲ ಸುಖ ಸಮೃದ್ಧಿ ಇರಲಿ ಅಂತ ಹೇಳ್ಕೊಂಡು ಈ ಮಂತ್ರವನ್ನು ನೀವು ಹೇಳ್ಕೊಳ್ಬೇಕಾಗುತ್ತೆ. ಸ್ಕ್ರೀನ್ ಮೇಲ್ವೇ ಬರ್ತಾ ಇದೆ ನೋಡಿ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ಕುಬೇರ ಲಕ್ಷ್ಮೀ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀಂ ಕುಬೇರ ಲಕ್ಷ್ಮೀ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಕುಬೇರ ಲಕ್ಷ್ಮೀ ಸ್ವಾಹ. ಈ ಒಂದು ಮಂತ್ರವನ್ನು ನೀವು 108 ಬಾರಿ ಹೇಳ್ಕೊಂಡು ಆ ದೇವರಲ್ಲಿ ನೀವು ಪ್ರಾರ್ಥನೆಯನ್ನು ಸಲ್ಲಿಸ್ಕೋಬೇಕು. ಇದನ್ನು 45 ದಿನಗಳ ಕಾಲ 48 ಬಾರಿ ಹೇಳ್ಕೊಳ್ಬೇಕು. ನಿಮ್ಮ ಏನೇ ಒಂದು ಕೋರಿಕೆ ಇಷ್ಟಾರ್ಥ ಇದ್ದರೂ ಅದು ನಿಮಗೆ ಕೇವಲ 3 ತಿಂಗಳಲ್ಲಿ ಈಡೇರುವಂಥದ್ದು. ನೀವು ಸೈಟ್ದ ಪ್ರತಿಯೊಂದು ಏನೇ ಒಂದು ಕೋರಿಕೆ ಇದ್ದರೂ ಕೂಡ ನೀವು ಅದರೊಳಗಡೆ ಬರೆದು ಇಡಬೇಕಾಗುತ್ತೆ. ಈ ಥರ ಜೊತೆಯಲ್ಲಿ ನೀವು ಕನಕಧಾರ ಸ್ತೋತ್ರವನ್ನು ಸಹ ನೀವು ಕೇಳಬೇಕು. ಅಕ್ಷಯ ಅಮಾವಾಸ್ಯೆ ಆಗಿರ್ಬೋದು, ಅಕ್ಷಯ ತೃತೀಯ ಆಗಿರ್ಬೋದು, ಅವತ್ತಿನ ದಿವಸ ನಾವು ಈ ಒಂದು ಕನಕದಾಸ ಸ್ತೋತ್ರವನ್ನು ಕೇಳಿ ಈ ರೀತಿಯಾಗಿ ನೀವು ಅಕ್ಷಯ ಪಾತ್ರೆಯನ್ನು ಮನೆಯಲ್ಲಿ ತಯಾರಿ ಮಾಡಿ ಇಟ್ಟಿದ್ದೇ ಆದರೆ ನಿಮ್ಮ ಮನೆ ಸುಖ, ಸಮೃದ್ಧಿ, ಶಾಂತಿ, ನೆಮ್ಮದಿ ಅನ್ನೋದು ತಾಂಡವಾಡುತ್ತೆ ಅಂತಲೇ ಹೇಳಬಹುದು. ನಾನು ಕೊಟ್ಟಿರುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube channel ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.